So hello guys, my new vlog. So guys, ಈ ವ್ಲಾಗ್ದಾಗ ಏನದ ಅಂದ್ರ, ಸೊ ನಾ ಕಟಿಂಗ್ ಮಾಡ್ಕೊಂಡು ಬಂದಿದ್ದೆ ರೀ ಫ್ರೆಂಡ್. ಕಟಿಂಗ್ ಮಾಡ್ಕೊಟ್ಟು ಬಂದಿದ್ದ ಖರೆ, ನಮ್ಮ ಪಪ್ಪ ತಂದು ಬಿಟ್ಟಾರ. ಮತ್ ನಮ್ಮ ಪಪ್ಪ ಆಫೀಸ್ ಹೋಗ್ಯಾರ. ನಾ ನಡ್ಕೋತ ನಡೆದ ಕಪುರ್ದಿಂದ ರೀ ನಮ್ಮ ಊರಿಗೆ ನಡೆದ ರೀ. ಸೊ ನಡೆದಿದೆ ನೋಡ್ರಿ ನಡ್ಕೋತ. ಹಿಂದ್ ಬಿ ಯಾರು ಇಲ್ಲ, ಮುಂದ್ ಬಿ ಯಾರು ಇಲ್ಲ, ನಾ ಒಬ್ಬ ಇದ್ದೀನಿ ನೋಡ್ರಿ. ಕಟಿಂಗ್ ಹ್ಯಾಂಗ ಮಾಡ್ಕೊಂಡು ನಡೆದೀನಿ ಅಂತ. ಕಾಲೇಜಿಗೆ ಸುಟ್ಟಿ ಹೊಡೆದು ಕಟಿಂಗ್ ಮಾಡ್ಕೊಳಕ್ ಬಂದಿದಾರಿ. ಹಿಂದು ಯಾರಿಲ್ಲ, ಮುಂದೆ ಯಾರಿಲ್ಲ ರೀ. ಖಾಲಿ ಗಾಡಿ ಕೈ ಮಾಡಿ ಕೇಳಾರಿ, ಒಯ್ತಾರೆ ಎಲ್ಲೋ. ಸೊ ರಿಕ್ವೆಸ್ಟ್ ಮಾಡಾರಿ, ನಡ್ದು ಹೋಗಾರಿ ಹಿಂಗೆ. ಯಾರು ಕಾಣಲ್ಲ ಹೋಗ್ಯಾರಪ್ಪ. ನಡೆದಿದೆ ನೋಡ್ರಿ ಹಿಂಗೆ ಆರಾಮ್ಸೆ. ಈಗ ಟೈಮ್ ಎಷ್ಟಾಗ್ಯದ ಅಂದ್ರ 11:30 ಆಗ್ಯದ್ರಿ. ಮಾಡ ಬಿ ಆಗ್ಯದ ಹಿಂಗೆ ರೀ. ಮಾಡ ಎಡ್ಡ ಹಿಂಗೆ ಆಗ್ಯಾವ ನೋಡ್ರಿ. ಮಳಿ ಮಳಿ ಹನಿ ನೀವು ಹೊಂಟದ ಫ್ರೆಂಡ್ಸ್. ನೋಡರಿ, ಬರ್ತದೆ ಎಲ್ಲ ಮನೆಗೆ ಹೋಗಸ್ಲಾಗ. ಗಾಡಿ ಬಂದ್ರೆ ಗಾಡಿ ಹಿಡ್ದು ಹೋಯ್ತೀನಿ. ಗಾಡಿ ಬರಂಗ್ ಕಾಣಿಸಲ್ ಹೋಗ್ಯಾವ. ನಡ್ಕೋತ ನಡ್ದೀನಿ ನೋಡ್ರಿ. ಇನ್ನ ಮೈ ತೊಳ್ಕೊಡಿಲ್ಲ, ಕಟಿಂಗ್ ಮಾಡ್ಕೊಂಡು ಬಂದೀನಿ ನೋಡ್ರಿ. ಕಟಿಂಗ್ ಹಂಗಾಗ್ಯಾವ. ಗಾಡಿಗಳು ಒಂದ್ ಬಿ ಕಾಣಲ್ರಿ. ಗಾಡಿ ಹಿಡ್ದಾರ ಹೋಯ್ತದ. ಕೊಲ್ ಕುರಿ ಮೇಯ್ಸ್ಲತ್ತಾರ ನೋಡ್ರಿ ಹಾದಿ ಮೇಗೆ. ಈ ಕಡೆ ಒಂದ್ ಗಾಡಿ ಆವಾಜ್ ಹೊಂಟದ ನೋಡರಿ. ಹೋಯ್ತಾರ ಇಲ್ಲೋ. ಹೊಂಟದ ಗಾಡಿ ಅದನೋ ಬಸ್ ಅದನೋ ಗೊತ್ತಿಲ್ಲ, ಖರೆ ಹೊಂಟದ್ರಿ. ನಡ್ದಿದ ನೋಡ್ರಿಕ. ನೋಡ್ರಿಕ ಹೆಂಗದ ಎಲ್ಲ ವಾತಾವರಣ ನೋಡ್ರಿಕ ಹೆಂಗದ. ಮುಂದ್ ಬಿ ಯಾರು ಬಿಲ್ಲ, ಹಿಂದೆ ಬಿ ಯಾರು ಬಿಲ್ರಿ. ನಾ ಒಬ್ಬ ಇದ್ದೆ. ನಾ ಎಷ್ಟ್ ಕಿಲೋಮೀಟರ್ ಬಂದೀನಿ ಅಂದ್ರ 1 ಕಿಲೋಮೀಟರ್ ಬಂದೀನಿ, 3 ಕಿಲೋಮೀಟರ್ ಅದ ರೀ. ಇನ್ನ 2 ಕಿಲೋಮೀಟರ್ ನಡ್ಬೇಕ್ರಿ. 1 ಕಿಲೋ ಬೇಕಿಲ್ರಿ, ಅರ್ಧ ಕಿಲೋಮೀಟರ್ ಆಗ್ಯದ ನೋಡ್ರಿ ಖಾಲಿ. ಇನ್ನ 3 ಕಿಲೋಮೀಟರ್, ಇನ್ನ 2 ಕಿಲೋಮೀಟರ್ ನಡಿಬೇಕ್ರಿ. ಸೊ ಈ ಕಡೆ ಗಾಡಿ ಹೊಂಟದ, ಆ ಕಡೆನೂ ಹೊಂಟದ್ರಿ. ಇಲ್ಲಿ ಟೆಂಪೋ ಹೊಂಟದ. ಹಿಂಗೆ ಹೋಗ್ಬೇಕ್ರಿ. ಏನಾಯ್ತದ, ಹೋಯ್ತಾರೆಲ್ಲೋ ಗೊತ್ತಿಲ್ಲ. ಸೊ ಟೆಂಪೋ ಹೊಂಟದ್ರಿ. ಟೆಂಪೋಗೆಲ್ಲ ಹೊಂಟದ. ಒಯ್ಯಿ ಮಳಿ ಹೊಂಟದ, ಒಯ್ಯಲ್ ನಮಗ್. ರೊಕ್ಕ ಇರ್ಬೇಕು, ರೊಕ್ಕವರಿ 10 ರೂಪಾಯಿ. ಈಗ ಅರ್ಧ ಹಾದಿ ಬಂದಿ ಹೋಗಂದ್ರೆ ಹೋಗ್ಬೇಕ್ರಿ. ನೋಡ್ರಿ ಕನ್ನಡದಾರ ಟೆಂಪೋ ಕೊಡಿ. ಸೊ ಮುಂದೆ ಬಿ ಬರಲ್ದು, ಹಿಂದೆ ಬಿ ಬರಲ್ದು. ಏನ್ ಮಾಡ್ಬೇಕು? ಹೋಗ್ಬೇಕು. ಮಳೆ ಹೊಂಟದ್ರಿ. ಮಳಿ ಬಂತು, ಹನಿ ಹನಿ ಬರ್ಲಾಕ್ ಹತ್ತದ. ಆ ಟೆಂಪೋ ನಾ ಕೇಳಿಲ್ಲ, ಅವ್ರು ಒಯ್ದಿಲ್ಲ. ಗಾಡಿ ಯಾವ್ದಾರ ಬರ್ತದೇನೋ ಅಂತ ನೋಡಕ್ ಏನ್ ಮಾಡ್ಬೋದು. ಸೊ ನೋಡ್ರಿ, ಗಾಡಿ ಬರ್ತದ ಇಲ್ಲ ನೋಡ್ರಿ. ಗಾಡಿ ಬಂದ ಮ್ಯಾಗ ಸೊ ಫ್ರೆಂಡ್ಸ್ ನಿಮ್ಗೆ ತೋರಿಸ್ತೇವೆ. ಫ್ರೆಂಡ್ಸ್, ಹಳಗ ಹಳಗ ಗಾಡಿ ಬಿ ಬಂದಿಲ್ಲ, ಏನ್ ಬಿ ಬಂದಿಲ್ಲ. ಖರೆ ಮಳೆ ಹೊಂಟತ್ ನೋಡ್ರಿ. ಮೈ ತೈತದ ಇಲ್ಲ ಗೊತ್ತಿಲ್ಲ, ಖರೆ ಹನಿ ಹನಿ ಹೊಂಟದ. ನೋಡ್ಬೋದು ನೀವು ಅಲ್ಲಿ ನೋಡ್ರಿ.
ಓದ್ಲಿನ ಬಂದೀನಿ ಫ್ರೆಂಡ್ಸ್, ಇನ್ನ ಯಾರು ಭೀ ಕಾಣಲ್ಲ ಹೋಗ್ಯಾರ. ಸೊ ಗಾಡಿ ಹೊಂಟದ ಖರೆ, ಇಬ್ಬರು ಕಾಣತ್ತಾರ್ರಿ. ಅದ್ರ ಮ್ಯಾಗ ಇಬ್ಬರರ ನೋಡ್ರಿ. ನಡ್ರಿ, ನಡ್ಕೋತ ಬಂದೆವು. ಇನ್ನೊಂದು ಥೋಡೆ ನಡೆದ್ರೆ ಆಯ್ತು, ಇನ್ನೊಂದು ಅರ್ಧ ಗಂಟೆ ಮುಗೀತದೆ ಫ್ರೆಂಡ್ಸ್. ನಡೆದಿದ್ದು ನೋಡ್ರಿ ಅಕ್ಕ. ಸೊ ನಮ್ಮ ಮಮ್ಮಿಯವ್ರ ಫೋನ್ ಹಚ್ಚಲ, ಗಾಡಿ ಹೊಂಟದೇನೋ ಅಂತ ಕಾಣತ್ತದ. ಡಬಲ್ ಅರನು ಸಿಂಗಲ್ ಅರನು ಕೇಳಕ್ರ ಕೇಳರಿ. ಸಿಂಗಲ್ ಕಾಣ್ತಾರ ನಮ್ಗಾರ. ಸೊ ಕೇಳರಿ ನಿಂದರ್ರಿ ಏನಂತಾರೆ. ಸೊ ಫ್ರೆಂಡ್ಸ್, ಗಾಡಿ ಸಿಕ್ಕದೆ ಕನ್ನಡ ನೋಡ್ರಿ, ನೋಡ್ರಿ. ಇದು ಸಾಲಿ ಅದ ನೋಡ್ರಿ. ನಮ್ಮ ಗಾಡಿ ಸಿಕ್ಕದ್ರಿ, ಮನೆಗೆ ಹೋಗಿ ತೋರಿಸ್ತೇವೆ ಫ್ರೆಂಡ್ಸ್ ನಿಮಗೆ. ಫ್ರೆಂಡ್ಸ್, ತಂದ್ಬಿಟ್ಟರು ನೋಡ್ರಿ ನಮ್ಮ ಮನೆ ಗಾಡಿ.